ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು Nishchita M S ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇವತ್ತಿನ ವಿಡಿಯೋ ಒಳಗೆ ನಾನು ಮಸಾಲ ಬೆಂಡಿ ಫ್ರೈ ಮಾಡೋದನ್ನು ತೋರ್ಸಾತೀನಿ. ಬರ್ರಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಫಸ್ಟಿಗೆ ನಾನು ಮಿಕ್ಸಿ ಜಾರಿಗೆ ಒಂದು ಎರಡು ಚಮಚದಷ್ಟು ಒಣ ಕೊಬ್ಬರಿನ ಹಾಕ್ಕೊಳಕತ್ತೀನಿ. ನೀವು ಕೊಬ್ಬರಿನ ತುರಿದು ಕೂಡ ಹಾಕೋಬೋದು. ನಾ ಇಲ್ಲೇ ಸಣ್ಣ ಪೀಸಸ್ನಾಗ ಹಾಕಿ ಮಿಕ್ಸಿಗೆ ಹಾಕ್ಕೊಳತ್ತೀನಿ. ಮತ್ತು ಎರಡು ಸ್ಪೂನ್ನಷ್ಟು ಹುರಿದಿರೋ ಶೇಂಗಾ ಕಾಳನ್ನು ಹಾಕ್ಕೊಳಕತ್ತೀನಿ. ಅದಾದಮೇಲೆ ಒಂದು ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡೀನಿ. ಆಮೇಲೆ ಇದಕ್ಕೆ ಒಂದು ಎರಡರಿಂದ ಮೂರು ಚಿಟಿಕೆಯಷ್ಟು ನಾನು ಅರಿಶಿನ ಪೌಡರ್ ಹಾಕ್ಕೊಂಡೀನಿ. ನೆಕ್ಸ್ಟ್ ಇದಕ್ಕೆ ಒಣ ಖಾರದ ಪೌಡ್ರ್ ಒಂದು ಎರಡೂವರೆ ಚಮಚದಷ್ಟು ಹಾಕ್ಕೊಳತ್ತೀನಿ. ನಿಮ್ಮ ಟೇಸ್ಟ್ನ ನೋಡಿಕೊಂಡು ನೀವು ಮತ್ತು ಖಾರ ಕೂಡ ಹಾಕ್ಕೋಬೋದು. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಹವೀಸ್ ಪೌಡರನ್ನು ಹಾಕ್ಕೊಂಡೀನಿ. ಒಂದು ಚಮಚದಷ್ಟು ನಾನು ಜೀರಿಗೆನ ಹಾಕ್ಕೊಳತ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೀನಿ. ಈಗ ಇದಕ್ಕೆ ನೀರು ಸೇರಿಸ್ಲಂಗೆ ಇದನ್ನು ಫೈನಾಗಿ ನಾವು ಮಿಕ್ಸಿ ಮಾಡ್ಕೊಂಡು ಬರೋಣಂತ. ಸೊ ನೋಡ್ರಿ, ಇಲ್ಲೇ ನಾನು ಮಿಕ್ಸಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡೀನಿ. ಈ ಥರ ಇದನ್ನು ಫೈನಾಗಿ ಒಂದು ಪೌಡರ ರೆಡಿ ಮಾಡ್ಕೊಂಡೀವಿ. ನೆಕ್ಸ್ಟ್ ನಾನು ಬೆಂಡೆಕಾಯಿನ ಹೆಚ್ಚಿ ಇಟ್ಕೊಂಡೀನಿ. ಒಂದು ಪಾವು ಕಿಲೋದಷ್ಟು ಬೆಂಡೆಕಾಯಿನ ಈ ಥರ ಸ್ವಚ್ಛಗೆ ತೊಳೆದು ಸಣ್ಣ ಸಣ್ಣ ಪೀಸ್ನಾಗ ನಾನು ಹೆಚ್ಚಿ ಇಟ್ಕೊಂಡೀನಿ. ಇವನ್ನ ಫ್ರೈ ಅದು ಏನೂ ಮಾಡಿಲ್ಲ. ಈಗ ನಾನು ಒಂದು ಸೈಡ ಎಣ್ಣೆನ ಚಲೋತ್ನಂಗೆ ಕಾಯಿಸ್ಕೊಂಡೀನಿ. ಈಗ ಇವನ್ನ ನಾವು ಡೀಪ್ ಫ್ರೈ ಮಾಡೋಣಂತ. ಸೊ ಎಣ್ಣೆ ಚಲೋತ್ನಂಗೆ ಕಾದೈತಿ. ಈಗ ಹೆಚ್ಚಿಟ್ಕೊಂಡಂಥ ಉಷ್ಟು ಬೆಂಡೆಕಾಯಿನ ಇದಕ್ಕೆ ಹಾಕಿ ಮೀಡಿಯಮ್ ಫ್ಲೇಮ್ನಾಗ ಬೆಂಡೆಕಾಯಿ ಫುಲ್ ಕ್ರಂಚಿ ಆಗೋ ಮಟ್ಟ ನಾವು ಡೀಪ್ ಫ್ರೈಯ ಮಾಡ್ಕೊಳ್ಳೋಣಂತ. ಇದು ರೊಟ್ಟಿ ಮತ್ತು ಚಪಾತಿಗೆ ಭಾರಿ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಆಗಿರ್ತೈತೆ ನೋಡ್ರಿ. ನೀವು ಟಿಫನ್ ಬಾಕ್ಸಿಗೆ ಇದು ಭೇಂಡಿ ಮಸಾಲಾನ ಮತ್ತು ಚಪಾತಿ ಜೊತೆ ಕಟ್ ಕಳಿಸ್ರಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಗಿರ್ತೈತಿ. ಮತ್ತು ಬಿಸಿ ರೊಟ್ಟಿಗಂತೂ ಭಾರಿ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ನಾನು ಇವತ್ತು ಇದನ್ನು ಬಿಸಿ ರೊಟ್ಟಿಗನ್ನ ಸರ್ವ್ ಮಾಡಾತೀನಿ. ಸೊ ಬರ್ರಿ ಇದನ್ನು ಕ್ರಂಚಿ ಆಗೋ ಮಟ್ಟ ಫುಲ್ ಡೀಪ್ ಫ್ರೈ ಮಾಡ್ಕೊಳ್ಳೋಣಂತ. ಸೊ ನೋಡ್ರಿ ಇಲ್ಲಿ ಎಷ್ಟು ಮಸ್ತಾಗಿ ಫ್ರೈ ಆಗಿ ಬಂದಾವ. ಸೊ ನಾ ಇವನ್ನ ಅಷ್ಟೂ ಒಂದು ಸೈಡ್ ಬೌಲಿಗೆ ತೆಗೆದಿಟ್ಕೊಂಡು ಮತ್ತು ಬಾಳ್ಗೆ ಒಳಗಿರುವಂಥ ಎಕ್ಸಸ್ ಆಯಿಲ್ನ ಎಲ್ಲನೂ ತಕ್ಕೊಂಡು ಒಂದು ಸ್ಪೂನ್ನಷ್ಟು ಎಣ್ಣೆನ ನಾನು ಹಾಕ್ಕೊಂಡು ನಿಮ್ಗೆ ಸಿಗ್ತೇನಂತ. ಸೊ ನೋಡ್ರಿ, ಎಲ್ಲ ಎಣ್ಣೆ ತೆಗ್ದೀನಿ. ಒಂದು ಸ್ಪೂನ್ನಷ್ಟಷ್ಟು ನಾನು ಎಣ್ಣೆ ಹಾಕ್ಕೊಂಡೀನಿ. ಈಗ ಕಾದ ಎಣ್ಣೆಗೆ ನಾನು ಒಂದು ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಂಡೀನಿ. ನೆಕ್ಸ್ಟ್ ಇದಕ್ಕೆ ನಾವು ಮಿಕ್ಸಿ ಮಾಡ್ಕೊಂಡಂಥ ಪೌಡ್ರ್ ಏನಿತ್ತಿಲ್ಲ ಅದನ್ನು ಹಾಕ್ಕೊಂಡು ಎಣ್ಣೆ ಒಳಗೆ ಒಂದು ಸ್ವಲ್ಪ ಚಲೋತ್ನಂಗೆ ಮಿಕ್ಸ್ ಮಾಡೋಣಂತ. ಇದಕ್ಕೆ ಎಕ್ಸಸ್ ಎಣ್ಣೆ ಬೇಡ, ಯಾಕಂತಂದ್ರೆ ನಾವು ಆಲ್ರೆಡಿ ಬೆಂಡೆಕಾಯಿನ ಡೀಪ್ ಫ್ರೈ ಮಾಡ್ಕೊಂಡಿವಿ. ಸೊ ಹಾಗಾಗಿ ಸೊ ಮಸಾಲೆ ಎಣ್ಣೆ ಒಳಗೆ ಚಲೋತ್ನಂಗೆ ಮಿಕ್ಸ್ ಆದಮೇಲೆ ಫ್ರೈ ಮಾಡಿ ಇಟ್ಕೊಂಡಂಥ ಬೆಂಡೆಕಾಯಿನ ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ನಾವು ಬೇಯಿಸ್ಕೊಂಡ್ವಿ ಅಂತಂದ್ರೆ ಮಸಾಲ ಭೆಂಡಿ ಫ್ರೈಯ ರೆಡಿ ಆಗಿಬಿಡ್ತೈತೆ ನೋಡ್ರಿ. ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮತ್ತು ಅಷ್ಟು ಟೇಸ್ಟಿಯಾಗಿರುವಂಥ ರೆಸಿಪಿ ನೋಡ್ರಿ ಇದು. ಸೊ ಬರ್ರಿ ಈಗ ಇದನ್ನು ಒಂದು ಸರ್ವಿಂಗ್ ಪ್ಲೇಟಿಗೆ ನಾವು ಸರ್ವ್ ಮಾಡ್ಕೊಳ್ಳೋಣಂತ. ಸೊ ಫ್ರೆಂಡ್ಸ್, ನಾನು ಮಾಡಿದಂಥ ಮಸಾಲ ಭೆಂಡಿ ಫ್ರೈಯ ರೆಡಿ ಆಗೈತಿ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.